ಸಾಯಂಕಾಲ ಸುಂದರ ಚಿಕ್ಕ ಸಮಾರಂಭಕ್ಕೆ ಆಗಮಿಸಿ ಈ ರೀತಿ ಮಾತನಾಡುವಂತ ಅನ್ನ ಸರ್ ಗೌಡಿ ಅವರೇ ಸಿಂಗಡವೇ ರಾಜೇಂದ್ರ ಕಾಂತರ್ ಅವರೇ ಹಳ್ಳಿ ಅವರೇ ಶಿವನಾಯಕ್ ಅವರೇ ಸಹಕಾರಿ ಸಕ್ಕರೆ ಎಲ್ಲ ಆಡಳಿತ ಮಂಡಳಿ ಸದಸ್ಯರೇ ಹಾಗೂ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಅಧ್ಯಕ್ಷರು ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಇಲ್ಲಿ ಸಮಸ್ತ ಸಮಸ್ತ ಎಲ್ಲರಿಗೂ ಮತ್ತೊಂದು ನಾವು ಸ್ವಾಗತ ಬಯಸುತ್ತ ಇವತ್ತು ಶಂಕೇಶ್ವರ ನಾವು ಅಚಾನಕ್ ಬಂದಿದೆ ಯಾಕಂದ್ರೆ ಕಾರ್ಯಕ್ರಮ ಏನು ಮಾಡಿದ್ರೆ ನಿನ್ನೆ ರಾತ್ರಿ ಬಂಡವರು ಅಮರವರು ರಾಜ್ಯ ಪ್ರಮಾಣ ಇದ್ದಾಗ ನಮಗೆ ಇವಾಗ ಶಂಕೇಶ್ವರ್ ಕೊಟ್ಟು ಬರ್ತಾರೆ ಆಗಿಲ್ಲ ಆದ್ರೆ ನಾವು ವಿಚಾರ ಬಂತು ಬಡಾವಣೆ ಎಸ್ ಬ್ಯಾಂಕ್ ಸಂಬಂಧಿಸಿದಾಗ ಇಡೀ ಜಿಲ್ಲಾದೆಲ್ಲ ಅಂದ್ರೆ ಯಾರು ಡೈರೆಕ್ಟ್ ಇಲ್ಲವಾದರು ಒಂದು ಮೀಟಿಂಗ್ ಮಾಡಲು ಶಂಕೇಶ್ವರದಾಗ ಅದಕ್ಕೆ ಎಲ್ಲಿ ಮೀಟಿಂಗ್ ಮಾಡೋದು ಅಂದಾಗ ಅದಕ್ಕೆ ನಾವು ಇದು ಸರ್ಕಾರಿ ಸಕ್ಕರೆ ಅಪ್ಪಂಗ್ ಕಟ್ಟಿದಂತ ದೊಡ್ಡ ಸರ್ಕಾರಿ ಸರ್ಕಾರಿ ಕಾರ್ಖಾನೆ ಇದೆ ಅಲ್ಲಿ ಬಂದು ಮೀಟಿಂಗ್ ಮಾಡಿ ಹೌದು ಆಶೀರ್ವಾದ ತಗೊಂಡು ಹೋಗೋಣ ಅಂತೇಳಿ ಅದಕ್ಕೆ ಅಚಾನ ಮೀಟಿಂಗ್ ಮಾಡೋದು ಮೀಟಿಂಗ್ ಜೊತೆ ಮತ್ತು ನಾವು ಎಲ್ಲರೂ ಆಡಳಿತ ಮಂಡಳಿಗಳಿಂದ ನಾವು ಎಲ್ಲ ನಮ್ಗೆ ಸರ್ಕಾರ ಮಾಡಿದ್ವಿ ಸಮ್ಮೇಳನವಾಗಿ ಹೇಳ್ತೀನಿ ಅದ್ರ ಜೊತೆಗೆ ನಾವು ನಿಮ್ಮ ಆಶೀರ್ವಾದ ತಗೊಂಡು ಯಾಕೆ ಅಕ್ಟೋಬರ್ ಹತ್ತೊಂಬತ್ತು ನಡೆದಂತ ಬ್ಯಾಂಕ್ ಚುನಾವಣೆಗೆ ನಾವು ಯಾರ್ಯಾರು ಅಭ್ಯರ್ಥಿ ಮಾಡಬೇಕು ಆ ಏನಿದ್ದಂಥ ಸಮಸ್ಯೆಗಳು ಈ ಫ್ಯಾಕ್ಟ್ರಿ ತನ್ನ ಬೆಸೋ ಚರ್ಚೆ ಆದಷ್ಟು ಇಲ್ಲಿಂದ ಎಲ್ಲ ಸಮಸ್ಯೆನ ಪರಿಹಾರ ಹೋಗಿ ಅವಾಗ ನಿಮ್ಮ ಎಲ್ಲರೂ ಆಶೀರ್ವಾದದಿಂದ ಮತ್ತೊಂದ್ಸಲ ಹನ್ನೆರಡರಿಂದ ಹದಿಮೂರು ಜನ ಎಸಿಸ್ ಬ್ಯಾಂಕ್ ಗೆದ್ದು ಬಂದು ಆರ್ಡರ್ ಮಾಡಿ ಚಲೋ ನಡೆಸಿ ಫಸ್ಟ್ ಸಾಲ ನಿಗಾ ಕೊಡೋದು ಅದಕ್ಕೆ ಬೇಕನ್ನ ಅರ್ಗಡೆ ಅವರು ಅದಕ್ಕಾಗಿ ಅದಕ್ಕಾಗಿ ಜತ್ವನ್ನ ಎಲ್ಲ ರೈತರಿಗೆ ಅನುಕೂಲ ಅನುಕೂಲವಾಗಿ ಮಾಡೋದ್ರೆ ತಾವು ಹೇಳಲ್ಲ ಈಗ ಎಲ್ಲರೂ ಅಂದ್ರೆ ನಮ್ಮ ಶ್ರೀಮಯಕ್ಕೆ ಬಹಳ ಹಿರಿಯವರೆಗಾದ್ರೂ ತಾವು ಅದಿದೆ ಇಲ್ಲಾಂದ್ರೆ ಒಂದೊಂದ್ಸಲ ರಾಜ್ ಕಂಡ ಏನಾದ್ರೂ ಭಿನ್ನಾತ್ಕೊಂಡ್ ಯಾಕಂದ್ರೆ ನಾವು ಭಿನ್ನಾಕಾರ ಇರ್ಬೇಕು ಯಾಕಂದ್ರೆ ನಾವು ಪ್ರಶ್ನೆ ಮಾಡ್ಬೇಕಾಗಿ ಈ ಪ್ರಶ್ನೆ ಮಾಡ್ತಿರೋದಕ್ಕ ನಲ್ವತ್ತು ವರ್ಷಕ್ಕೆ ಆಗಿದ್ರೆ ಅದಕ್ಕೆ ಪ್ರಶ್ನೆ ಯಾವಾಗಲೂ ಮಾಡ್ಬೇಕಾದ್ರೆ ಪ್ರಶ್ನೆ ಯಾಕಂದ್ರೆ ತಪ್ಪು ಸರಿ ನಾನು ನಾಲ್ಕು ಮಂದಿ ಕೂಡ ಚರ್ಚೆ ಮಾಡ್ತಾರೆ ಕೇಳ್ಬೇಕಾಗ್ತೈತಿ ನೀವು ತಪ್ಪು ಮಾಡಿದ್ರಿ ತಪ್ಪು ಮಾಡಿದ್ರಿ ಸರಿ ಅಂದ್ರೆ ಸರಿ ಅಂದ್ರೆ ನಾವು ಸುಧಾರಿಸ್ಕೊಂಡು ನಡ್ಕೊಂಡು ಹೋಗ್ತಿಲ್ಲ ನಮಗೂ ಯಾರು ಕೇಳಿಲ್ಲ ಅಂದ್ರೆ ನಾವು ಅಂದ್ರೆ ತಿಳಿದತೆ ಮಾಡ್ತೇವೆ ಬಹಳ ತಪ್ಪಾದ ಡಿಶನ್ ಒಳಗೆ ಅದಕ್ಕೆ ತಾವೇನು ಪ್ರಶ್ನೆ ಮಾಡಿದ್ವಿ ಕನ್ನಡ ಬೆಳೆಯೋರು ಏನು ಮನ್ಸಿಗೆ ಬೇಜಾರಲ್ಲ ನೀವು ಯಾರು ಮನ್ಸಿಗೆ ಬೇಜಾರ ಮಾಡ್ಕೋಬಾರೀರಿ ಅಂದ್ರೆ ಅವ್ರ ಕನ್ನಸಭ ಎಲ್ಲರ ಆಸೆ ಏನತ್ತಂದ್ರೆ ಈ ಸಹಕಾರಿ ಸಕ್ಕರೆ ಕಾರ್ಖಾನೆ ಯಾಕಂದ್ರೆ ನಮ್ಗೆ ಶಿವನಾಯಕ್ರೆಲ್ಲ ಹೇಳ್ತಾರೆ ನಮ್ಮ ಸಣ್ಣ ಹುಡುಗರಿದ್ರು ಅವಾಗ ಅಪ್ಪನಗೌಡೆಲ್ಲ ರೊಕ್ಕ ಒಂದೊಂದು ಕೂಡ ಬಂದು ಬಿಡ್ಕೊಂಡ್ ಮಲ್ಕೋತಿದ್ರಂತೆ ಎಲ್ಲ ಹೇಳ್ತಿದ್ರು ಅವಾಗಂದ್ರೆ ಯಾರು ತುರ್ಗು ಮಾಡ್ಯಾರ ಇಂತ ಕಷ್ಟಪಟ್ಟು ಕೇಳ್ತಂದ್ರೆ ಫ್ಯಾಕ್ಟ್ರಿ ಕಟ್ಟಿದಾರ ಅದು ಚಲೋ ಹಾಕ್ಬಿಟ್ಟು ನಿಮ್ದು ಎಲ್ಲ ಆ ಸೇತಿ ಅನ್ನ ಸ್ವಲ್ಪ ಚಲೋ ಎಲ್ಲ ಒದಿರಿ ಯಾಕಂದ್ರೆ ಮೊದಲ ಯಾಕಂದ್ರೆ ಇಡೀ ಕರ್ನಾಟಕ ಸಕ್ಕರೆ ಕಾರ್ಖಾನೆ ಅಂದ್ರೆ ಹಿರಣ್ಯ ಚರ್ಚೆ ಬರ್ತೀವಿ ಸರ್ ಅಂತ ದೊಡ್ಡ ಕಟ್ಟ್ರಿ ಅನ್ನ ಸರ್ ದುಡಿಯವ್ರಿಗೂ ಸಾಕಷ್ಟು ಅದನ್ನು ಉಳಿಸ್ಬೇಕು ಗಳಿಸ್ಬೇಕು ಭಾಳ ಎತ್ತರ ಮಟ್ಟಕ್ಕೆ ಅವತ್ತು ಆಸೆ ಇದೆ ಅದಕ್ಕೆ ನಿಮ್ಮೆಲ್ಲ ಆಡಳಿತ ಮಾಡಿ ಸಹಕಾರ ಇರಬೇಕು ಅವರು ಗಟ್ಟಿ ಮನೆ ಸೆಲ್ಲ ಮಾಡ್ತಾರೆ ನಾವು ಜೊತೆಗೆದ್ದು ಮುಂದಿನ ಮಾತ್ರ ಸಹಕಾರಿ ನಮ್ಮ ಹಿರಣ್ನಿಕೇಶದ ಸರ್ಕಾರಿ ಸಹಕಾರ ಮತ್ತೆ ವಾಪಸ್ ರಾಜ್ಯದಲ್ಲಿ ನಂಬರ್ ಒನ್ ಆಗುವಂಥ ಕಾಲ ಏನು ದೂರಲ್ಲ ಎಲ್ಲರೂ ಸಹಕಾರ ಮಾಡೋಣ ಅದಕ್ಕೆ ಎಲ್ಲರೂ ನಮಗೆಲ್ಲರೂ ಆಸೆ ಏನೇ ಅಂದ್ರೆ ಆಚೆಗಾರಗಳು ಎಲ್ಲ ನಮ್ಮ ಜಿಲ್ಲೆಯಾದಂತ ಜನ ಸುಖವಾಗಿರ್ಬೇಕು ರೈತರೆಲ್ಲ ಸುಖವಾಗಿರ್ಬೇಕು ಕಾರ್ಮಿಕರೆಲ್ಲ ಸುಖವಾಗಿರ್ಬೇಕು ಈ ಮೂರು ಜನ ಸುಖ ಇದ್ರೆ ಇಡೀ ನಾಡನ ಸುಖ ಕೊಡ್ತೈತಿ ಅದಕ್ಕೆ ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಕೊಂಡು ಹೋಗೋಣ ಸರ್ಕಾರ ಸಹಕಾರ ಎಲ್ಲ ಹೇಳಿ ಅದ್ರ ಜೊತೆಗೆ ಮತ್ತು ಸಹಕಾರಿ ವಿದ್ಯುತ್ ಚುನಾವಣೆ ಬರ್ತಾ ಇದೆ ಈಗಾಗಲೇ ಉಸ್ತುವಾರಿ ಮಂತ್ರಿ ಅವರು ಅಣ್ಣ ಜಿಲ್ಲೆ ಯಾಕಂದ್ರೆ ಅದು ಚುನಾವಣೆ ಈಗಾಗಲೇ ಪ್ರಾರಂಭ ಮಾಡಿದ್ರು ನಾವು ಎಲ್ಲರೂ ಬರ್ತೀವಿ ಅದನ್ನು ಚುನಾವಣೆ ಸಮಾಧಾನ ಮಾಡಿ ಎಷ್ಟು ಸಾಧ್ಯ ರೈತರಿಗೆ ಒಳ್ಳೆ ಕೆಲಸ ಮಾಡುವಂತ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರೆ ಜನ ನಿಮ್ಮನ್ನ ಕೈ ಬಿಡೋದಿಲ್ಲ ಹುಕ್ಕೇರಿ ಸಹಕಾರಿ ಸಂಘದ ವಿದ್ಯುತ್ ಅದಕ್ಕೂ ನಿಮ್ಗೆ ಆಶೀರ್ವಾದ ಮಾಡ್ತಾರೋ ಜನಗಳನ್ನ ಇಡೀ ಹುಕ್ಕೇರಿ ತಾಲೂಕಿನ ಅದು ಕ್ಷೇತ್ರ ಎಂಕಿನ ಕ್ಷೇತ್ರ ಮತದಾರರಲ್ಲಿ ವಿನಂತಿ ಮಾಡ್ಕೊತೀನೋ ಏನೋ ಅಪ್ಪನಿಗೌಡ ಒಂದು ತಣ್ಣಲ್ಲಿ ಮಾಡಿದ್ವಿ ಅದಕ್ಕೆ ಆಶೀರ್ವಾದ ಮಾಡಬೇಕಂತ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊತೀನಿ ಮತ್ತೆಲ್ಲ ಮುಂದಿನ ನಮಗೆಲ್ಲ ಒಳ್ಳೆ ಭವಿಷ್ಯ ಇದೆ ನಾವೆಲ್ಲರೂ ನಮ್ಗೆಲ್ಲರೂ ಅನ್ನ ಸಹರು ನಾವಿರ್ಬೋದು ಉಸ್ತುವಾರಿ ಮತದಾರ ಎಲ್ಲರೂ ಗಟ್ಟಿ ಆಗಿತ್ತು ನಾವು ನಿಮ್ಮ ಜೊತೆಗಿತ್ತು ನೀವು ನಮ್ಮ ಜೊತೆಗಿದೆ ಅಂತ ಹೇಳುತ್ತೆ ಇವತ್ತಿನ ದಿನ ತಾವೆಲ್ಲ ಕರೆದು